ನಮಸ್ಕಾರ ವೀಕ್ಷಕರೇ, ಇಂಡಿಯಾ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ಒಂದು ಸ್ಪೆಷಲ್ ಇಂಟ್ರೆಸ್ಟಿಂಗ್ ಇನ್ಸ್ಪೈರಿಂಗ್ ಸ್ಟೋರಿಯನ್ನು ಮುಂದಿಡುತ್ತಿದ್ದೇನೆ. ಹಾಗಂತ ಇದ್ಯಾವುದು ಸಿನಿಮಾ ನಟ ನಟಿಯರ ಗಾಸಿಪ್ ಸ್ಟೋರಿ ಅಲ್ಲ, ಕಲಾವಿದರ ಪರ್ಸನಲ್ ಮ್ಯಾಟರ್ ಅಲ್ಲ, ಅಥವಾ ಕ್ರಿಕೆಟ್ ಲೋಕದ ಸ್ಟಾರ್ ಆಟಗಾರರ ಮದುವೆ ಸ್ಟೋರಿ ಅಲ್ಲ. ಬದಲಾಗಿ ಇವತ್ತಿನ ಯುವ ಜನಾಂಗ ತಿಳಿದುಕೊಳ್ಳಬೇಕಾಗಿರುವ, ಕೆಲಸ ಅರಸಿ ಸಿಟಿಗಳಿಗೆ ಹೋಗ್ತಿರುವ, ವ್ಯವಸಾಯದಲ್ಲಿ ಏನೂ ಆಗಲ್ಲ ಅಂತ ಕೈಕಟ್ಟಿ ಕುಳಿತಿರುವವರನ್ನು ಬಡಿದೆಬ್ಬಿಸುವ ಸ್ಟೋರಿ. ಇಂಜಿನಿಯರ್ ಪದವೀಧರನೊಬ್ಬ ಇಂಜಿನಿಯರ್ ಆಗುವ ಕನಸಿಗೆ ಬ್ರೇಕ್ ಹಾಕಿ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಆಧುನಿಕ ಕೃಷಿಕ. ಅಷ್ಟಕ್ಕೂ ಇವರು ಯಾರು, ಅಂಥದೇ ಮಹಾ ಸಾಧನೆ ಮಾಡಿಬಿಟ್ಟಿದ್ದಾರೆ? ಈ ಎಲ್ಲದರ ಬಗ್ಗೆ ಮಾಹಿತಿ ಹೇಳ್ತೀನಿ. ಅಲ್ಲಲ್ಲ, ಅವರನ್ನೇ ನಿಮ್ಮ ಮುಂದೆ ನಿಲ್ಲಿಸ್ತೀನಿ. ಅವರು ಎಂತ ಸಾಧನೆ ಮಾಡಿದ್ದಾರೆ ಎಂಬುದನ್ನು ಅವರಿಂದಲೇ ಹೇಳಿಸ್ತೀನಿ. ಅದಕ್ಕೂ ಮುನ್ನ ನೀವು ಮಾಡಬೇಕಾಗಿರೋದು ಇಷ್ಟೇ, ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಕೆಲವರು ಹೇಳ್ತಾರೆ ವ್ಯವಸಾಯ ಅಂದ್ರೆ ಮನೆ ಮಂದಿ ಸಾಯ ಅಂತ. ಹಗಲಿರುಳು ದುಡಿದ್ರು ಒಂದು ರೂಪಾಯಿ ಆದಾಯ ಬರಲ್ಲ. ಈ ಭೂಮಿ ಅದ್ಯಾದಕ್ಕೆ ಬೇರೆಯವರಿಗೆ ಕೊಟ್ಬಿಟ್ಟು ಸಿಟಿಯಲ್ಲಿ ಸೆಟ್ಲ್ ಆಗೋಣ, ಲೈಫ್ ಎಂಜಾಯ್ ಮಾಡೋಣ ಅಂತ. ಆದ್ರೆ ಇದನ್ನು ಶುದ್ಧ ಸುಳ್ಳು. ಹಳ್ಳಿಯಲ್ಲೂ ಲೈಫ್ ಲೀಡ್ ಮಾಡಬಹುದು, ಭೂಮಿಯಲ್ಲೂ ಚಿನ್ನದಂತ ಬೆಳೆ ತೆಗಿಬಹುದು, ಸಾವಿರಾರು ಯುವಕರಿಗೆ ದಾರಿದೀಪವಾಗಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ ಇವರು.
ನನ್ನ ಗಂಡ ಸುಲ್ತಾನ, ಭೂತಾಯಿಯ ನಂಬ್ಯಾನ, ದೇಶಕ ಬೆನ್ನೆಲುಬು, ವ್ಯವಸಾಯ ಮಾಡ್ತಾನ.
ಅಂದ ಹಾಗೆ HD KOTE ಹಾಗೂ ಸರಗೂರು ತಾಲೂಕಿನ ಕೆಲವರಿಗೆ ಇವರ ಬಗ್ಗೆ ಪರಿಚಯ ಇರಬಹುದೇನೋ. ಆದ್ರೆ ಇವತ್ತು ಇವರು ಯಾರು, ಇವರೇಕೆ ಬಿಇಯನ್ನು ಅರ್ಧಕ್ಕೆ ಮುಟ್ಟಿಗೆಗೊಳಿಸಿ ಹಳ್ಳಿಗೆ ವಾಪಸ್ ಆಗ್ತಾರೆ, ಬಂದ ನಂತರ ಏನ್ ಮಾಡ್ತಾರೆ, ಕೃಷಿಯಲ್ಲಿ ಅಂತಹ ಸಾಧನೆ ಏನ್ ಮಾಡಿದ್ರೆ, ಈ ಎಲ್ಲವನ್ನು ನಾವು ಹೇಳಿದ್ರೆ ಚೆನ್ನಾಗಿರಲ್ಲ, ಅವರೇ ಹೇಳ್ತಾರೆ ನೋಡಿ. ಸರ್, ನಿಮ್ಮ ಹಿನ್ನೆಲೆ ಏನು ಸರ್?
ಸರ್, ನನ್ನ ಹೆಸರು ಮಹೇಶ್ ಅಂತೇಳಿ. ನಾನು ನನ್ನ ಊರು ರಾಮೇನಹಳ್ಳಿ, HD KOTE ತಾಲೂಕು. ನಾನು ಎರಡು ಸಾವಿರದ ಆರು ಮತ್ತು ಏಳು ಆಸುಪಾಸಿನಲ್ಲಿ ನಮ್ಮ ತಂದೆ ಕ್ಯಾನ್ಸರ್ ಆಗುತ್ತೆ. ಆವಾಗ ನಾನು ಮೈಸೂರು ಜೆ ಸಿನಲ್ಲಿ ಬಿ ಇ ವಿದ್ಯಾರ್ಥಿಯಾಗಿ ವ್ಯಾಸಂಗ ಮಾಡ್ತಿರ್ತೀನಿ. ಆಮೇಲೆ ನನಗೆ ವಿದ್ಯಾಭ್ಯಾಸ ಮಾಡೋಗ್ಲೂ ನಮ್ಮ ತಂದೆ ಜೊತೆ ಕೃಷಿ ಚಟುವಟಿಕೆಗಳ ಜೊತೆ ನಾನು ತೊಡಗಿಸ್ಕೊಳ್ಳೋದ್ರಿಂದ ವ್ಯವಸಾಯದ ಬಗ್ಗೆ ಮತ್ತು ಈ ಪರಿಸರದ ಬಗ್ಗೆ ನನಗೆ ಹೆಚ್ಚು ಕಾಳಜಿ ಇರುತ್ತೆ. ನಮ್ಮ ತಂದೆ ಮರಣ ಆದಮೇಲೆ ನಾನು ಭೂಮಿಗೆ ಬರ್ತೀನಿ, ವ್ಯವಸಾಯ ಮಾಡಬೇಕು ಅಂತೇಳಿ. ವ್ಯವಸಾಯ ಮಾಡಬೇಕು ಅಂತ ಬಂದಾಗ ಅದ್ರಲ್ಲಿ ನನಗೆ ಎರಡು ಆಪ್ಷನ್ಸ್ ಇರುತ್ತೆ. ಒಂದು ರಾಸಾಯನಿಕವಾಗಿ ಬೆಳೆಯೋದಾ ಅಥವಾ ನೈಸರ್ಗಿಕವಾಗಿ ಬೆಳೆಯೋದಾ, ಯಾವ ಥರ ನಾನು ತಗೋಬೇಕು ಅಂತೇಳಿ. ಅದರಲ್ಲಿ ಒಂದನ್ನು ಕೈ ಬಿಡ್ತೀನಿ. ಒಂದು ನಾನು ರಾಸಾಯನಿಕ ಮತ್ತು ವಿಷ ರಹಿತ ಕೃಷಿ ಏನಿದೆ ಅದನ್ನ ನಾನು ಮಾಡೋದು ಬೇಡ, ಸಾವಯವ ಮತ್ತೆ ನೈಸರ್ಗಿಕ ಕೃಷಿ ಕಡೆಗೆ ಹೋಗ್ಬೇಕು ಅಂತ ನಾನು ಫಿಕ್ಸ್ ಆಗ್ತೀನಿ ಅವಾಗ.
ಅಂದಾಗೆ ಇವರಿಗೆ ಚಿಕ್ಕಂದಿನಿಂದಲೂ ಕೃಷಿ ಬಗ್ಗೆ ಒಲವು ಇತ್ತು. ಆದ್ರೆ ಮನೆಯವರ ಒತ್ತಾಯಕ್ಕೆ ಮಣಿದು ಮೈಸೂರಿನ ಜೆಎಸ್ಸಿ ಕಾಲೇಜಿನಲ್ಲಿ ಬಿಇ ವ್ಯಾಸಂಗ ಮಾಡ್ತಿರ್ತಾರೆ. ಆದ್ರೆ ತಂದೆ ಅಕಾಲಿಕ ಮರಣ ಹೊಂದ್ತಾರೆ. ಈ ವೇಳೆ ಮಹೇಶ್ ಮುಂದೇನು ಮಾಡಬೇಕು ಅಂತ ಜಾಸ್ತಿ ತಲೆ ಕೆಡಿಸಿಕೊಳ್ಳಲ್ಲ. ಸೀದಾ ಮೈಸೂರಿಂದ HD KOTE ತಾಲೂಕಿನಲ್ಲಿರುವ ತಮ್ಮ ಹುಟ್ಟೂರು ರಾಮನಹಳ್ಳಿಗೆ ಬಟ್ಟೆ ಪುಸ್ತಕ ಇರೋ ಸೂಟ್ಕೇಸ್ ಎತ್ಕೊಂಡು ಬರ್ತಾರೆ. ತಂದೆ ಮಾಡ್ಕೊಂಡು ಬರ್ತಿದ್ದ ವ್ಯವಸಾಯವನ್ನೇ ಮುಂದುವರಿಸ್ತಾರೆ. ಆದ್ರೆ ಹೇಳಿಕೊಳ್ಳುವಂತ ಲಾಭ ಸಿಗೋದಿಲ್ಲ.
ಹಳ್ಳಿನಲ್ಲೇ ಬೆಳೆದಿರೋದ್ರಿಂದ ನನಗೆ ಸಹಜವಾಗಿ ಹಳ್ಳಿ ವಾತಾವರಣ ಸೆಳೀತಾ ಇತ್ತು. ನಗರ ಒಂದು ಫೋರ್ಸ್ಫುಲ್ ಆಗಿ ನಾನು ಆ ಕಡೆ ಹೋಗ್ಬೇಕು ಅನ್ನೋದು ಕುಟುಂಬದ ಕಡೆಯಿಂದ ಇತ್ತು. ಜೊತೆಗೆ ನನಗೂನು ಅಂತ ಏನೋ ಆದ್ರೆ ಹೋದ್ರೆ ಹೋಗ ಎಷ್ಟು ದಿನ ಆಗ್ತದೆ ನಾವು ಹೋಗಿ ನೋಡಿ ಮತ್ತೆ ಬರ್ಬೇಕು ಅನ್ನೋದು ಮನ್ಸಲ್ಲಿತ್ತು. ನನ್ಗೆ ಹಳ್ಳಿ ವಾತಾವರಣನೇ ಹೆಚ್ಚು ಇಷ್ಟ ಇದ್ದಿದ್ದು. ಹಾಗಾಗಿ ಇಲ್ಲಿ ಏನ್ ಸಾಧನೆ ಮಾಡ್ಬೇಕು ಅಂತ ಏನೋ ಬರ್ಲಿಲ್ಲ. ನಾನು ಏನೋ ಒಂದು ಸಹಜವಾದ ಸರಳವಾದ ಬದುಕು ಕಟ್ಕೋಬೇಕು, ನನ್ನಷ್ಟಕ್ಕೆ ನಾನು ಇರ್ಬೇಕು, ಆ ಕುಟುಂಬದ ಜೊತೆ ಇರ್ಬೇಕು ಅನ್ನೋ ಒಂದು ಭಾವನೆಯಿಂದಾನೇ ನಾನು ಇಲ್ಲಿ ಬಂದಿದ್ದು. ಅದ್ರ ಜೊತೆ ಜೊತೆಗೆ ಇವೆಲ್ಲ ಸೇರ್ಕೊಂಡಿದ್ದು. ಇದ್ರ ಹಾದಿನಲ್ಲಿ ಬರ್ಬೇಕಾದ್ರೆ ಒಂದು ಜೊತೆ ಜೊತೆಗೆ ಇವೆಲ್ಲ ಆ್ಯಡಪ್ ಆಗಿ ನನ್ ನಾನು ಇರೋ ಜಾಗ ಯಾವ್ದು, ನನ್ಗೆ ಇಲ್ಲಿ ಏನ್ ಇನ್ಫ್ಲೂಯೆನ್ಸ್ ಆಗ್ತದೆ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಇಲ್ಲಿ ಕೃಷಿ ಚಟುವಟಿಕೆಗಳನ್ನ ರೂಢಿಸ್ಕೊಂಡೆ.
ಹತ್ತೆಕರೆ ಆಸ್ತಿ ಇದ್ರೂ ಒಂದು ರೂಪಾಯಿ ಕೈಯಲ್ಲಿ ಇರ್ತಿರ್ಲಿಲ್ಲ. ಜೌಗು ಪ್ರದೇಶ ಅಂದ್ರೆ ವಸ್ತು ಭೂಮಿ ಆಗಿರೋದ್ರಿಂದ ಭತ್ತ, ಕಬ್ಬು, ಅಡಿಕೆ ಬಿಟ್ಟು ಬೇರ್ಯಾವ ಬೆಳೆ ಬೆಳೆಯಲು ಆಗ್ತಿರ್ಲಿಲ್ಲ. ಆಗ ಮಹೇಶ್ಗೆ ದಾರಿ ತೋರಿಸಿದ್ದು ಕೆಲ ಸಾವಯವ ಕೃಷಿ ಸಂಘಟನೆಗಳು. ಗೈಡ್ ಮಾಡಿದ್ದು ತಮ್ಮ ಊರಿಂದ ಏಳೆಂಟು ಕಿಲೋಮೀಟರ್ ದೂರದಲ್ಲಿರುವ ಕಬಿನಿ ಮೀನುಗಾರಿಕೆ ಇಲಾಖೆ. ಹೀಗೆ ಮೀನುಗಾರಿಕೆ ಬಗ್ಗೆ ಮಾಹಿತಿ ಪಡೆದುಕೊಂಡ ಮಹೇಶ್ ಮುಂದೇನ್ ಮಾಡಿದ್ರು ಅಂತ ನೀವೇ ಕೇಳಿ.
ನಾನು ಕೃಷಿ ಮೀನು ಕೃಷಿನ ಪ್ರಾರಂಭ ಮಾಡೋದಕ್ಕೆ ಮೊದಲು ನಾನು ಯಾವ್ಯಾವ ಜಾಗ ವಸತಿ ಜಾಗಗಳು ಅಥವಾ ಜೋಗು ಪ್ರದೇಶ ಅಂತ ಐಡೆಂಟಿಫೈ ಮಾಡಿರ್ತೇನೆ. ಆ ಟೈಮಲ್ಲಿ ನನಗೆ ನಾನು ಅಂದ್ಕೊಂಡಿದ್ದಕ್ಕೂ ಮತ್ತೆ ಸರ್ಕಾರದ ಯೋಜನೆಗಳು ಬಂದಿದ್ದಕ್ಕೂ ಒಂದೇನೋ ಒಂದು ಕೋಇನ್ಸಿಡೆನ್ಸ್ ಆಗ್ತದೆ. ನಾನು ಇಮಿಡಿಯೇಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಅದೆಲ್ಲದನ್ನು ಏನೇನು ಅವಕಾಶಗಳಿದೆ ನನಗೆ ಅದನ್ನ ಮಾಡ್ಕೋತೇನೆ. ಈ ಹೊಂಡ ನೋಡ್ತಿದ್ರಲ್ಲ, ಇದು ಹೆಚ್ಚು ಕಡಿಮೆ ಒಂಬತ್ತು ವರ್ಷ ಆಗಿದೆ ಇದು. ಇದಕ್ಕೆ ನಾನು ಎರಡು ವರ್ಷಕ್ಕೊಂದ್ಸಲ ಈ ತರ ಇದನ್ನ ಡ್ರೈ ಮಾಡಿ ಇದ್ರೊಳಗಡೆ ಸಿಲ್ಟ್ ಏನಿದೆ ಇದನ್ನ ತೆಗಿತೇನೆ. ಇದರಲ್ಲಿ ನನಗೆ ನೀರನ್ನ ಸಂಗ್ರಹಣೆ ಮಾಡೋ ಅಗತ್ಯ ಇರೋದಿಲ್ಲ ನನಗೆ, ಯಾಕಂದ್ರೆ ನನ್ನ ಭೂಮಿನೇ ತೇವದ ಭೂಮಿ, ವಸತಿ ಭೂಮಿ ಆಗಿರೋದ್ರಿಂದ ಇದನ್ನೇನು ನಾನು ನೀರನ್ನ ಮಳೆ ನೀರನ್ನ ಸಂಗ್ರಹಣೆ ಮಾಡ್ಕೊಳ್ಳೋಕೆ ಅಷ್ಟು ಆ ಉಪಯೋಗಿಸ್ಕೊಳ್ಳೋದಿಲ್ಲ. ಬದಲಿಗೆ ನಾನು ಇದರಲ್ಲಿ ಮೀನು ಮರಿಗಳನ್ನ ಸಾಕಾಣಿಕೆ ಮಾಡೋದಕ್ಕೆ ಯೂಸ್ ಮಾಡ್ಕೋತೇನೆ. ಮೀನು ಮರಿಗಳನ್ನ ಇಲ್ಲಿ ಸ್ಪಾನ್ ಮರಿಗಳು ಅಂದ್ರೆ ಒಂದ್ ಎರಡು ಲಕ್ಷ ಸ್ಪಾನ್ಗಳನ್ನ ಇಲ್ಲಿ ಹಾಕೊಂಡು ಒಂದು ತಿಂಗಳವರೆಗೆ ಸಾಕಾಣಿಕೆ ಮಾಡಿ ಅದನ್ನ ನನ್ನ ಬೇರೆ ಕೆರೆಗಳಿಗೆ ವಿತರಣೆ ಮಾಡ್ಕೋತೇನೆ. ಮತ್ತೆ ಇದನ್ನ ಇದ್ರಲ್ಲಿ ಏನು ನಾನು ಉಪಯೋಗಿಸಿರ್ತಕ್ಕಂಥ ಸಗಣಿ ಮತ್ತೆ ಕಡಲೆ ಹಿಂಡಿ, ಪಾಲಿಶ್ ತೌಡು, ಇದ್ರದ್ದೆಲ್ಲ ವೇಸ್ಟೇಜ್ ಎಲ್ಲ ಇದರಲ್ಲಿ ಮೀನು ಮರಿದು ವೇಸ್ಟೇಜ್ ಇರುತ್ತಲ್ಲ, ಅದು ನನ್ನ ಎಲ್ಲ ಬೆಳೆಗಳಿಗೂ ಉಪಯೋಗಿಸ್ಕೊತೇನೆ.
ಎರಡ್ ಸಾವಿರದ ಆರರಲ್ಲಿ ಕೃಷಿ ಬದುಕು ಆರಂಭಿಸಿದ ಮಹೇಶ್ಗೆ ಆರಂಭದಲ್ಲಿ ಅಡೆತಡೆ, ನಷ್ಟ ಎಲ್ಲವೂ ಆಯಿತು. ಕಾರಣ ಕಬಿನಿ ಡ್ಯಾಮ್. ಕಬಿನಿ ಬ್ಯಾಕ್ವಾಟರ್ ಪಕ್ಕದಲ್ಲಿ ಇರೋದ್ರಿಂದ ಮಳೆಗಾಲದಲ್ಲಿ ಬೆಳೆ ತೆಗೆಯಲು ಕಷ್ಟವಾಯಿತು. ಅಡಿಕೆ, ಭತ್ತ, ಕಬ್ಬು ಬೆಳೆದರೂ ಲಾಭದಾಯಕವಾಗಿರಲಿಲ್ಲ. ಹೀಗಾಗಿ ಒಂದು ದೃಢ ನಿರ್ಧಾರ ಮಾಡಿದ ಮಹೇಶ್ ಅವರು ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹದಿನೈದರಲ್ಲಿ ಮೀನುಗಾರಿಕೆ ಇಲಾಖೆಯಿಂದ ತರಬೇತಿ ಪಡೆದು ವಸ್ತಿ ನಿಲಯದಲ್ಲಿ ಹತ್ತು ಗುಂಟೆ ಜಮೀನಿನಲ್ಲಿ ಒಂದು ಕೃಷಿ ಹೊಂಡ ನಿರ್ಮಿಸಿ ಹೊನ್ನೇರು ಮೀನು ಮರಿ ಪಾಲನಾ ಕೇಂದ್ರ ಸ್ಥಾಪನೆ ಮಾಡ್ತಾರೆ. ಹತ್ತು ಗುಂಟೆ ಜಮೀನಿನಲ್ಲಿ ಆರಂಭವಾದ ಮೀನುಗಾರಿಕೆ ಇದೀಗ ಆರು ಎಕರೆಗೂ ವಿಸ್ತರಣೆಗೊಂಡಿದೆ. ಮೀನುಗಾರಿಕೆ ಇಲಾಖೆ ವತಿಯಿಂದ ಕಬಿನಿಯಲ್ಲಿ ಮೀನು ಮರಿಗಳನ್ನು ಖರೀದಿಸಿ ಅವುಗಳನ್ನು ಸಾಕಿ ಮಾರಾಟ ಮಾಡ್ತಾರೆ. ಇಲ್ಲಿ catla, rohu, common carp, grass carp ಮುಂತಾದ ಮೀನು ಸಾಕಿ ಮಾರಾಟ ಮಾಡ್ತಿದ್ದಾರೆ. ಆರಂಭದಲ್ಲಿ ನಷ್ಟ ಅನುಭವಿಸಿದರೂ ಕಳೆದ ಏಳು ಮೂರು ವರ್ಷಗಳಿಂದ ಲಾಭ ಕಂಡುಕೊಂಡಿದ್ದಾರೆ. ವಾರ್ಷಿಕ ಆದಾಯ ಏನಿಲ್ಲ ಅಂದ್ರೂ ಬರೀ ಏಳು ತಿಂಗಳಿಗೆ ಎಂಟರಿಂದ ಹತ್ತು ಲಕ್ಷದವರೆಗೂ ಲಾಭ ಸಿಗುತ್ತಿದೆಯಂತೆ.
ಕಬಿನಿ ಆಸುಪಾಸಿನ ಒಂದು ಎರಡು ಕಿಲೋಮೀಟರ್ವರೆಗೆ ಜಮೀನುಗಳಿರ್ತವೆ. ಕಬಿನಿ ಜೂನ್ ಅಷ್ಟೊತ್ತಿಗೆ, ಜೂನ್ ಜುಲೈ ಅಷ್ಟೊತ್ತಿಗೆ ಕೇರಳ ಮಳೆ ಆಗಿ ಡ್ಯಾಮ್ ಅಣೆಕಟ್ಟು ತುಂಬುತ್ತೆ. ಆವಾಗ ಅದ್ರ ತೂಕಕ್ಕೆನೆ ಆಸುಪಾಸಿನಲ್ಲಿ ಜೌಗು ಪ್ರದೇಶ ಅಥವಾ ಜಿನುಗು ಭೂಮಿಗಳು ಸೃಷ್ಟಿ ಆಗ್ತದೆ. ನನ್ನಂತ ಜಮೀನುಗಳು ಅಲ್ಲಿ ತುಂಬಿದ ತಕ್ಷಣ ಇಲ್ಲಿ ನೀರು ತನ್ನಷ್ಟಕ್ಕೆ ತಾನೇ ತುಂಬೋದಕ್ಕೆ ಶುರು ಆಗ್ತದೆ. ಆ ಒಂದು ಕ್ರಿಯೆ ನಡೆಯೋದು ಒಂದು ಆರು ತಿಂಗಳವರೆಗೂ ಅದು ಜಿನುಗ್ತಾನೆ ಇರ್ತದೆ, ಮತ್ತೆ ರಿಟರ್ನ್ ಆಗ್ತಾನೆ ಇರ್ತದೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳೋದು ಹೇಗೆ ಅಂತೇಳಿ ನಾನು ಈ ಮೀನು ಮರಿ ಪಾಲನಾ ಕೇಂದ್ರನ ನಾನು ನಿರ್ಮಾಣ ಮಾಡ್ಕೊಂಡಿದ್ದೇನೆ. ಇವತ್ತಿಗೆ ನನಗೆ ಖುಷಿ ಆಗ್ತದೆ. ಮೀನು ಕೃಷಿಕನಾಗಿ ಒಂದಷ್ಟು ಒಳ್ಳೆ ಮೀನು ಮರಿ, ಬಿತ್ತನೆ ಮರಿಗಳನ್ನ ಕೊಟ್ಟಿದ್ದೇನೆ. ಮತ್ತೆ ನನ್ನ ವಾರ್ಷಿಕ ಆದಾಯ ಇದರಲ್ಲಿ ಏನೂ ಇರಲಿಲ್ಲ, ಕಳೆದ ದಿನಗಳಲ್ಲಿ ಏನೂ ಇರಲಿಲ್ಲ. ಇವತ್ತು ಸರಾಸರಿ ಒಂದು ಆರರಿಂದ ಎಂಟು ಲಕ್ಷ ವಾರ್ಷಿಕ ಆದಾಯನ ಏಳು ತಿಂಗಳೊಳಗೆ ನೋಡ್ತೇನೆ. ಇದರ ಮ್ಯಾಕ್ಸಿಮಮ್ ಕೆಪಾಸಿಟಿ ಹನ್ನೆರಡರಿಂದ ಹದಿಮೂರು ಲಕ್ಷವರೆಗೆ ನಾವು ರೀಚ್ ಆಗುವಂಥ ಸಾಮರ್ಥ್ಯ ಇದೆ. ಬೇರೆ ಬೇರೆ ಅಡೆತಡೆಗಳು ಅಥವಾ ಚಾಲೆಂಜಸ್ನ ನಾನು ಫೇಸ್ ಮಾಡ್ತಾ ಇರೋದ್ರಿಂದ ಅಷ್ಟವರೆಗೆ ನನ್ಗೆ ಹೋಗೋಕ್ಕಾಗಲಿಲ್ಲ. ಹೋಗಕ್ಕೆ ಹೋಗೋ ದಾರಿನಲ್ಲಿ ನಾನು ಇದ್ದೀನಿ ಇವಾಗ ಸದ್ಯದಲ್ಲಿ. ಹಿಂದೆ ಮಾಡ್ತಾ ಇದ್ದದಕ್ಕೂ ಇವಾಗೂ ಆರ್ಥಿಕತೆಯಲ್ಲಿ ಮತ್ತೆ ಭೂಮಿನ ಸದ್ಬಳಕೆ ಮಾಡೋದ್ರಲ್ಲಿ ಒಂದು ಯಶಸ್ಸಿದೆ ಅಂತ ನಾನು ಭಾವಿಸ್ತೇನೆ. ಜೊತೆಗೆ
ಇನ್ನು ಮೀನುಗಾರಿಕೆ ಅಷ್ಟೊಂದು ಸುಲಭದ ಕೆಲಸವಲ್ಲ. ಇದಕ್ಕೆ ತಪಸ್ಸು ಕೂಡ ಇರಬೇಕು, ಅಂದ್ರೆ ಕೃಷಿ ಜ್ಞಾನ ಇರಬೇಕು, ಜೊತೆಗೆ ನೀರಿನ ಸೌಲಭ್ಯ ಇರಬೇಕು ಅಂತಾರೆ ಮಹೇಶ್.
ಎಲ್ಲದನ್ನ ದಾಟಿ ಇವತ್ತು ನಿಂತು ನಾನು ಹೇಳೋದಾದ್ರೆ ನನಗೆ ಒಂದು ಖುಷಿ ಇದೆ. ಮೊದಲನೇದಾಗಿ ಎಲ್ಲರೂ ಮೀನು ಕೃಷಿ ಮಾಡ್ಬೋದಾ ಅಂತ ಹೇಳಿದ್ರೆ ಅದೆಲ್ಲರಿಗೂ ಸಾಧ್ಯ ಆಗೋದಿಲ್ಲ. ಯಾರು ಮೀನು ಕೃಷಿ ಮಾಡ್ಬೋದು ಅಂತ ಹೇಳಿದ್ರೆ ಯಾರಿಗೆ ನೀರಿನ ಸೌಲಭ್ಯ ಇರುತ್ತೋ ಅವರು ಮೀನು ಕೃಷಿಕರಾಗಕ್ಕೆ ಸಾಧ್ಯ ಇರ್ತದೆ. ಮೀನು ಕೃಷಿ ಮಾಡೋರಲ್ಲಿ ಒಂದು ನಾಲ್ಕು ಥರದ ಜನರು ಇರ್ತಾರೆ, ಅಂದ್ರೆ ಮೀನುಗಾರರು ಇರ್ತಾರೆ. ಒಂದು ಸಮುದ್ರದ ಮೀನುಗಾರಿಕೆ ಮಾಡೋರು, ಕೆರೆಗಳಲ್ಲಿ ಮೀನುಗಾರಿಕೆ ಮಾಡೋರು, ಮತ್ತೆ ಅಣೆಕಟ್ಟಿನ ಕೆಳಭಾಗದಲ್ಲಿ ಕೊಳಗಳನ್ನ ಮಾಡ್ಕೊಂಡು ಮಾಡೋರು ಇರ್ತಾರೆ. ಇನ್ನು ಉಳಿದವರು ಯಾರು, ಈಗ ನನ್ನ ಹಾಗೆ ಇರೋರು ಅಂದ್ರೆ ಇವರು ವಸ್ತಿ ಜಾಗ ಜೌಗು ಪ್ರದೇಶಗಳನ್ನ ಬಳಸ್ಕೊಂಡು ಮೀನು ಕೃಷಿಯನ್ನ ಮಾಡುವಂಥವ್ರು. ಜೌಗು ಪ್ರದೇಶ ಅಂದಾಗ ಆ ಜೌಗು ಪ್ರದೇಶ ಅಂತ ನಾವು ಗಣನೆಗೆ ತಕೋಬೇಕಾದ್ರೆ ಅಲ್ಲಿ ಬೇರೆ ಯಾವುದೇ ಕೃಷಿಯನ್ನ ಮಾಡೋಕೆ ಅವಕಾಶ ಇರಲ್ಲ. ಭತ್ತ ಬೆಳಿಬೋದು, ಆದ್ರೆ ಆರ್ಥಿಕವಾಗಿ ಒಂದು ಲಾಭದಾಯಕವಾದಂತಹ ಬೆಳೆಯನ್ನ ನಾವು ಬೆಳೆಯಕ್ಕಾಗೋದಿಲ್ಲ. ಕಬ್ಬು ಬೆಳಿಬೋದು, ಆದ್ರೆ ಅದರ ಖರ್ಚು ಎಲ್ಲ ಸರಿದೂಗಿಸಿ ಬೆಳೆಯುವಂತ ಲಾಭನ ಕಬ್ಬಲ್ಲಿ ತೆಗಿಯೋಕ್ಕಾಗೋದಿಲ್ಲ. ಇನ್ನು ಬೇರೆ ಅಂದ್ರೆ ಕಬ್ಬು, ಭತ್ತ ಇದು ನೀರಿನಲ್ಲಿ ಬೆಳೀತಕ್ಕಂಥ ಎರಡು ಬೆಳೆಗಳು. ಇದನ್ನ ಬಿಟ್ಟು ಬೇರೆ ಇನ್ಯಾವುದೂ ನಾವು ಬೆಳೆಯಕ್ಕಾಗಲ್ಲ.
ಇನ್ನು ಇವರ ಸಾಧನೆ ಗುರುತಿಸಿ ಹಲವಾರು ಅವಾರ್ಡುಗಳು ಇವರ ಹುಡುಕಿಕೊಂಡು ಬಂದಿವೆ. ಪ್ರಗತಿಪರ ಮೀನು ಕೃಷಿಕ, ಯುವ ಉತ್ಸಾಹಿ, ಸಾವಯವ ಕೃಷಿಕ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು ಹಲವಾರು ಪ್ರಶಸ್ತಿ ನೀಡಿ ಗೌರವಿಸಿವೆ. ಇನ್ನು ಮೀನುಗಾರಿಕೆ ಜೊತೆಗೆ ಹೈನುಗಾರಿಕೆಯನ್ನು ಸಕ್ಸಸ್ ಕಂಡುಕೊಂಡಿದ್ದಾರೆ. ಸರಿ, ಇವಾಗ ಕುಟುಂಬಸ್ಥರ ಜೊತೆ ನೆಮ್ಮದಿ ಜೀವನ ನಡೆಸ್ತಿದ್ದೀನಿ ಅಂತಾರೆ ಮಹೇಶ್.
ಪ್ರತಿ ವರ್ಷ ಒಂದು ಆರಿಂದ ಏಳು ತಂಡಗಳು ಇಲ್ಲಿಗೆ ಬೇರೆ ಬೇರೆ ಭಾಗದಿಂದ ಬರ್ತಾರೆ. ಮೀನು ಕೃಷಿ ತರಬೇತಿ ಆಯೋಜನೆ ಮಾಡುತ್ತೆ, ಇಲಾಖೆ ಆಯೋಜನೆ ಮಾಡುತ್ತೆ, ಮತ್ತೆ ಬೇರೆ ಬೇರೆ ಸಂಸ್ಥೆಗಳು ಯೋಜನೆ ಮಾಡ್ತವೆ. ಅಲ್ಲಿಗೆ ಇಲ್ಲಿ ಪ್ರಾಕ್ಟಿಕಲ್ ಸೆಷನ್ಗೆ ಇಲ್ಲಿಗೆ ಬರ್ತಾರೆ. ನಾನು ಕೂಡ ಅಲ್ಲಿ ಹೋಗಿ ಒಂದು ದಿನದ ತರಗತಿಯನ್ನು ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ಕೊತೇನೆ, ಮತ್ತೆ ಅವರು ಇಲ್ಲಿ ಬಂದು ನೋಡ್ತಾರೆ. ಇಲ್ಲಿ ಮನವರಿಕೆ ಆಗೋದೇನಪ್ಪ ಅಂದ್ರೆ, ಮೀನು ಮರಿ ಪಾಲನೆಯಲ್ಲಿ ಕೊಳಗಳು ನೀರು ತುಂಬಿಸೋದು ಎಷ್ಟು ಮುಖ್ಯನೋ ಕೊಳಗಳನ್ನ ಒಣಗಿಸೋದು ಕೂಡ ಅಷ್ಟೇ ಮುಖ್ಯ ಆಗ್ತದೆ. ಎರಡು ಕ್ರಿಯೆ ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಒಂದು ಮೂರು ತಿಂಗಳಾದ್ರೂ ಕೊಳಗಳು ಒಣಗಬೇಕು, ಮತ್ತೆ ಜೂನ್ ಅಷ್ಟೊತ್ತಿಗೆ ನೀರನ್ನ ತುಂಬಿಸುವಂತ ವ್ಯವಸ್ಥೆ ಆಗಿರ್ಬೇಕು. ಆ ಮತ್ತೆ ಯಾವ ಪ್ರದೇಶನ ನಾವು ಮೀನು ಕೃಷಿಗೆ ಯೂಸ್ ಮಾಡ್ಬೋದು ಅಂತೇಳಿ ಅಂದ್ರೆ, ಕೃಷಿಗೆ ಯೋಗ್ಯವಲ್ಲದೆ ಇರತಕ್ಕಂತಹ ಕೃಷಿ ಭೂಮಿಗಳನ್ನ ಮೀನು ಕೊಳಗಳನ್ನಾಗಿ ಮಾಡ್ಕೊಳ್ಳೋಕೆ ಅವಕಾಶ ಇದ್ರೆ ಮಾಡ್ಕೋಬೇಕು. ಯಾವಾಗ ಮೀನು ಕೃಷಿ ಇದು ಕೃಷಿಗೆ ಯೋಗ್ಯ ಇರೋದಿಲ್ಲ ಅಂತ ಹೇಳಿದ್ರೆ, ಮುನ್ನೂರ ಅರವತ್ತೈದು ದಿನ ನೀರು ಅದರಲ್ಲಿ ಜಿನುಗ್ತಾ ಇದ್ರೆ ಅದರಲ್ಲಿರೋ ಪೋಷಕಾಂಶಗಳೆಲ್ಲ ಹೊರಟೋಗಿ ಅದರಲ್ಲಿ ಒಂದು ಪಿ ಎಚ್ ಅಂಶ ಇಂಬ್ಯಾಲೆನ್ಸ್ ಆಗಿರ್ತದೆ. ಅಲ್ಲಿ ಬೇರೆ ಬೆಳೆಗಳನ್ನ ಬೆಳೆಯೋಕ್ಕಾಗೋದಿಲ್ಲ. ಅಂತಹ ಜಾಗಗಳನ್ನ ಒಂದು ಸುಸ್ಥಿರವಾದ ಕೊಳಗಳನ್ನಾಗಿ ನಿರ್ಮಾಣ ಮಾಡಿಕೊಂಡು ಆ ಬದುಗಳು, ವಿಶಾಲವಾದ ಬದುಗಳು ಮತ್ತೆ ಆ ನೀರಿನ ನಿಲ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿಕೊಂಡು ಆ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಪ್ರತಿ ವರ್ಷ ಒಂದು ಐದರಿಂದ ಐದುನೂರರಿಂದ ಒಂದು ಸಾವಿರ ಜನ ಇಲ್ಲಿ ಬಂದು ನೋಡ್ಕೊಂಡು ಹೋಗೋರಿಗೆ ನನ್ನ ಪ್ರಾಯೋಗಿಕವಾಗಿ ನನ್ನ ಅನುಭವನ ಶೇರ್ ಮಾಡೋಕ್ಕೆ ಒಂದು ಅವಕಾಶ ನನಗಿರ್ತದೆ.
ಒಟ್ಟಲ್ಲಿ H D Kote taluk ರಾಮನಹಳ್ಳಿಯ ಮಹೇಶ್ ಕೃಷಿ ಕ್ಷೇತ್ರದಲ್ಲಿ ಮತ್ತಷ್ಟು ಸಾಧನೆ ಮಾಡಲಿ, ಇಂದಿನ ಯುವಕರಿಗೆ ಮಾದರಿಯಾಗಲಿ ಎಂಬುದೇ ನಮ್ಮ ಚಾನೆಲ್ನ ಆಶಯ. ಇನ್ನು ಈ ಇನ್ಸ್ಪೈರಿಂಗ್ ಸ್ಟೋರಿ ಬಗ್ಗೆ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಎನಿವೆ ಮತ್ತೊಂದು ಇಂಟ್ರೆಸ್ಟಿಂಗ್ ಇನ್ಸ್ಪೈರಿಂಗ್ ಸ್ಟೋರಿ ಮುಂದೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀವಿ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾರೆ ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.